3 ದಶಕಗಳ ಹಿಂದೆ ಖ್ಯಾತ ವಿದ್ವಾಂಸ ಶರಾಫುಲ್ ಉಲಾಮಾ ಅಬ್ಬಾಸ್ ಮುಸ್ಲಿಯಾರ್ರಿಂದ ಸ್ಥಾಪನೆಗೊಂಡ ಅಲ್ ಮದೀನಾ ಇಸ್ಲಾಮಿಕ್ ಕಾಂಪ್ಲೆಕ್ಸ್ ಮಂಜನಾಡಿ ನರಿಂಗಾನ ಇದರ ಅಧೀನದಲ್ಲಿರುವಂತಹ ವಿದ್ಯಾಸಂಸ್ಥೆಗಳಲ್ಲಿ ಒಂದಾಗಿರುವಂತಹ ಅಲ್ ಮದೀನಾ ಇಬ್ಬಾಲ್ ಆಫ್ ಎಕ್ಸಲೆನ್ಸ್ ಅರ್ಹ ವಿದ್ಯಾರ್ಥಿಗಳಿಗೆ ಉಚಿತ ಆಹಾರ ವಸತಿಯೊಂದಿಗೆ ಧಾರ್ಮಿಕ ಶಿಕ್ಷಣದ ಜೊತೆಗೆ ಪದವಿ ಪೂರ್ವ ವಿದ್ಯಾಭ್ಯಾಸದಿಂದ ಸ್ನಾತಕೋತ್ತರ ಪದವಿ ತನಕ ಶಿಕ್ಷಣ ನೀಡುವ ಸಂಸ್ಥೆ ಇದು. ಕೇವಲ ಅಕಾಡೆಮಿಕ್ ಶಿಕ್ಷಣ ಮಾತ್ರ ಅಲ್ಲದೆ ಸಮಾಜದಲ್ಲಿ ಜವಾಬ್ದಾರಿಯುತ ಪ್ರಜೆಗಳಾಗಿ ಬಾಳುವಂತಹ ರೀತಿಯಲ್ಲಿ ವಿದ್ಯಾರ್ಥಿಗಳಲ್ಲಿ ನೈತಿಕ ಮೌಲ್ಯಗಳನ್ನ ಬೆಳೆಸುವ ಹಾಗೂ ಅವರಲ್ಲಿರುವ ಕಲಾ ಪ್ರತಿಭೆಗಳನ್ನ ಪ್ರೋತ್ಸಾಹಿಸುವ ಕಾರ್ಯಗಳನ್ನ ಮಾಡ್ತಾ ಇದೆ. ಈ ಮೂಲಕ ಇಲ್ಲಿ ಕಲಿತ ನೂರಾರು ವಿದ್ಯಾರ್ಥಿಗಳು ಭಾಷಣ, ಬರಹ, ಕವನ, ಗಾಯನ ಮತ್ತಿತರ ಕಲೆಗಳಲ್ಲಿ ಗುರುತಿಸುವ ಸಾಧನೆಯನ್ನ ಮಾಡಲು ಸಾಧ್ಯವಾಗಿದೆ. ವರ್ಷಂಪ್ರತಿ ಗುಲ್ಶನ್ ಎಂಬ ಹೆಸರಿನಲ್ಲಿ ನಡೆಯುವ ವಿದ್ಯಾರ್ಥಿಗಳ ಕಲಾ ಸಾಂಸ್ಕೃತಿಕ ಕಾರ್ಯಕ್ರಮ ವಿದ್ಯಾರ್ಥಿಗಳ ಪ್ರತಿಭಾ ಪ್ರದರ್ಶನಕ್ಕೆ ಒಂದು ಸೂಕ್ತ ವೇದಿಕೆಯಾಗಿದೆ. ಮಾತ್ರ ಅಲ್ಲದೆ ಇದರ ಭಾಗವಾಗಿ ಸಾಹಿತಿಗಳು, ಕವಿಗಳು ಹಾಗೂ ಕಲಾವಿದರು ಭಾಗವಹಿಸುವ ವಿವಿಧ ಕಾರ್ಯಕ್ರಮಗಳು, ಗೋಷ್ಠಿಗಳು ನಡೀತದೆ. ಕಲಾಪ್ರಿಯರನ್ನ ಆಕರ್ಷಿಸುವ ಗುಲ್ಶನ್ ಅನ್ನ ಆಸ್ವಾದಿಸಲು ಸಾವಿರಾರು ಮಂದಿ ಅಲ್ಮದೀನಾ ಕ್ಯಾಂಪಸ್ನಲ್ಲಿ ನೆರೆಯುತ್ತಾರೆ. ಈ ಬಾರಿಯೂ ಪ್ರಸ್ತುತ ಗುಲ್ಶನ್ 25 ಇದೇ ಬರುವ ಆಗಸ್ಟ್ 29, 30, 31ನೇ ದಿನಾಂಕದಲ್ಲಿ 3 ದಿನಗಳ ವಿಜೃಂಭಣೆಯಿಂದ ನಡೆಯಲಿದೆ. ಆಗಸ್ಟ್ 29ರಂದು ಶುಕ್ರವಾರ ಸಂಜೆ 3 ಗಂಟೆಗೆ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಪ್ರಸ್ತುತ ಕಲೋತ್ಸವಕ್ಕೆ ಚಾಲನೆ ದೊರೆಯಲಿದೆ. ಅಲ್ಮದೀನಾ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದರ್ ಸಕಾಫಿಯ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಸಮಾರಂಭದಲ್ಲಿ ಅಲ್ಮದೀನಾ ಇಬಾಲ್ ಆಫ್ ಎಕ್ಸಲೆನ್ಸ್ನ ಪ್ರಾಂಶುಪಾಲರಾದ ಸೈಯದ್ ಉವೈಸ್ ಅಸಕಾಫ್ ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ. ಗುಲ್ಶನ್ ಕಾರ್ಯಕ್ರಮದ ಚೀಫ್ ಪ್ಯಾಟ್ರೋನ್ ಅಬ್ದುಲ್ ಸಲಾಂ ಅಫಾನಿ ಉದ್ಘಾಟಿಸಲಿದ್ದಾರೆ. ತದನಂತರ ನಡೆಯುವ ವಿಚಾರಗೋಷ್ಠಿಯಲ್ಲಿ ಖ್ಯಾತ ಚಿಂತಕ, ಸಾಹಿತಿ ಹಾಗೂ ಅಂಕಣಕಾರ ಯೋಗೇಶ್ ಮಾಸ್ಟರ್ ವಿಷಯ ಮಂಡನೆಯನ್ನ ಮಾಡಲಿದ್ದಾರೆ. ಇನ್ನು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಸಾಮಾಜಿಕ ಮುಖಂಡರುಗಳಾದ ಜನಾಬ್ ಅಬ್ದುಲ್ ಲತೀಫ್ ಗುರುಪುರ, ಅಮೀನ್ ಆಜಿ ಎಚ್ಎಚ್ ಕೋ, ಅಬ್ದುಲ್ ನಾಸಿರ್ ಮರ್ಬಾರ್ ಗೋಲ್ಡ್ ಭಾಗವಹಿಸಲಿದ್ದಾರೆ. ರಾತ್ರಿ 7 ಗಂಟೆಗೆ ಫವಾಜ್ ಪಾಲಕ್ಕಾಡ್ ಕಲಾವಿದ ತಂಡದರಿಂದ ಆಕರ್ಷಕ ಇಶಾಲ್ ನೈಟ್ ಪ್ರಕರ್ತನ ಗಾಯನ ಕಾರ್ಯಕ್ರಮ ನಡೆಯಲಿದೆ. ಆಗಸ್ಟ್ 30 ಮತ್ತು 31ರಂದು ಇಸ್ರಾ, ಹಿಜ್ರಾ ಮತ್ತು ಫತ್ ಎಂಬ 3 ಪ್ರತಿಭಾ ತಂಡಗಳ ಪ್ರತಿಭಾ ಪ್ರದರ್ಶನ ನಡೆಯಲಿದೆ. ಆಗಸ್ಟ್ 31ರ ಸಂಜೆ 9 ಗಂಟೆಗೆ ಸಮಾರೋಪ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಎಂದು ಅಲ್ಮದೀನಾ ಪ್ರಾಧ್ಯಾಪಕ ಅಬ್ದುಲ್ ರಜಾಕ್ ಮಸ್ಟರ್ ವಿವರಿಸಿದರು.
30 ವರ್ಷಗಳ ಹಿಂದೆ ಖ್ಯಾತ ವಿದ್ವಾಂಸರಾದ ಶರಫುಲ್ ಉಲಮಾ ಅಬ್ಬಾಸ್ ಮುಸ್ಲಿಯಾರ್ರವರಿಂದ ಸ್ಥಾಪನೆಗೊಂಡಂತಹ ದೊಡ್ಡ ಶಿಕ್ಷಣ ಸಂಸ್ಥೆಯಾಗಿದೆ ಅಲ್ಮದೀನಾ ಇಸ್ಲಾಮಿಕ್ ಕಾಂಪ್ಲೆಕ್ಸ್. ಇಲ್ಲಿ ಹಲವಾರು ಸಂಸ್ಥೆಗಳಿದ್ದು ಅನಾಥಾಲಯ, ಸ್ಕೂಲ್, ಕಾಲೇಜು ಮುಂತಾದ ಶಿಕ್ಷಣ ಸಂಸ್ಥೆಗಳಿದ್ದು ಉನ್ನತ ವಿದ್ಯಾಭ್ಯಾಸ ಸಂಸ್ಥೆಗಳಿಂದ ಕೂಡಿದಂತಹ ಒಂದು ವಿಶಾಲ ಕ್ಯಾಂಪಸ್ ಆಗಿದೆ ಅಲ್ಮದೀನಾ. ಇಲ್ಲಿ ಧಾರ್ಮಿಕ ಶಿಕ್ಷಣದ ಜೊತೆಗೆ ಲೌಕಿಕ ಶಿಕ್ಷಣವನ್ನು ಕೂಡ ಬಡವರಿಗೆ ಉಚಿತವಾಗಿ ವಸತಿ ವ್ಯವಸ್ಥೆಯೊಂದಿಗೆ ಇಲ್ಲಿ ಶಿಕ್ಷಣವನ್ನು ನೀಡಲಾಗ್ತಾ ಬರ್ತಿದೆ. ಇದರಲ್ಲಿರುವಂತಹ ಒಂದು ಸಂಸ್ಥೆಯಾಗಿದೆ ಅಲ್ಮದೀನಾ ಹಿಬ್ರ್ ಹಾಲ್ ಆಫ್ ಎಕ್ಸಲೆನ್ಸ್ ಎಂಬಂತಹ ಒಂದು ಶಿಕ್ಷಣ ಸಂಸ್ಥೆ. ಇಲ್ಲಿ ಹೊರಬಂದಂತಹ ಅನೇಕ ವಿದ್ಯಾರ್ಥಿಗಳು ತಮ್ಮ ಅಕಾಡೆಮಿಕ್ ಶಿಕ್ಷಣದ ಹೊರತಾಗಿ ತಮ್ಮ ಭಾಷಣ ಆಗಿರ್ಬೋದು, ಬರಹ ಆಗಿರ್ಬೋದು, ಗಾಯನ ಆಗಿರ್ಬೋದು ಅಥವಾ ಸಾಹಿತ್ಯ ಕ್ಷೇತ್ರಗಳಲ್ಲಿ ಕೂಡ ಗಮನಾರ್ಹವಾದ ಸಾಧನೆಯನ್ನು ಮಾಡಲು ಸಾಧ್ಯವಾಗಿದೆ. ಇಲ್ಲಿ ನಡೆಯುವಂತಹ ಒಂದು ವಾರ್ಷಿಕವಾಗಿ ಈ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಪ್ರೋತ್ಸಾಹಿಸುವ ಸಲುವಾಗಿ ಮಾಡುವಂತಹ ಒಂದು ದೊಡ್ಡ ಕಾರ್ಯಕ್ರಮವಾಗಿದೆ ಗುಲ್ಶನ್ ಎಂಬಂತಹ ಒಂದು ಸಾಂಸ್ಕೃತಿಕ ಕಲೋತ್ಸವ ಕಾರ್ಯಕ್ರಮ. ಇದು ವರ್ಷಂಪ್ರತಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತಾ ಇದೆ. ಇಲ್ಲಿ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಒಂದು ಉತ್ತಮ ಅವಕಾಶ ಸಿಗ್ತದೆ. ಮಾತ್ರವಲ್ಲ, ಅದರಿಂದ ಅನೇಕ ವಿದ್ಯಾರ್ಥಿಗಳು ಉತ್ತೋತ್ತಮ ಪ್ರತಿಭೆಗಳನ್ನು ತೋರಿಸುವ ಮೂಲಕ ಮುಂದೆ ಸಮಾಜದಲ್ಲಿ ಕೂಡ ಒಬ್ಬ ಒಳ್ಳೆಯ ಭಾಷಣಗಾರರಾಗಿ, ಬರಹಗಾರರಾಗಿ, ಕವಿಗಳಾಗಿ, ಸಾಹಿತಿಗಳಾಗಿ ಹೊರಬಂದಿರ್ತಾರೆ. ಬರುವ ಆಗಸ್ಟ್ 29, 30, 31ನೇ ದಿನಾಂಕಗಳಲ್ಲಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತದೆ. ಸಾವಿರಾರು ಮಂದಿ ಕಲಾಪ್ರಿಯರು ಇಲ್ಲಿ ನೆರೆಯುತ್ತಾರೆ. ಈ ಕಾರ್ಯಕ್ರಮ ಆಗಸ್ಟ್ 29ರಂದು ಶುಕ್ರವಾರ ಸಾಯಂಕಾಲ 3 ಗಂಟೆಗೆ ಉದ್ಘಾಟನಾ ಸಮಾರಂಭದೊಂದಿಗೆ ಚಾಲನೆ ದೊರೆಯುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ, ಅಂದರೆ ಇದರಲ್ಲಿ ನಡೆಯುವಂತಹ ಒಂದು ವಿಚಾರಗೋಷ್ಠಿಯಲ್ಲಿ ಖ್ಯಾತ ಚಿಂತಕರಾದಂಥ ಸಾಹಿತಿಗಳು, ಅಂಕಣಕಾರರು ಆಗಿರುವಂತಹ ಯೋಗೇಶ್ ಮಾಸ್ಟರ್ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿ ವಿಷಯವನ್ನು ಮಂಡಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಖಾದರ್ ಸಕಾಫಿ ಅವರು ವಹಿಸಲಿದ್ದಾರೆ. ಅಲ್ಮದೀನಾ ಹಿಬ್ರ್ ಹಾಲ್ ಆಫ್ ಎಕ್ಸಲೆನ್ಸ್ನ ಪ್ರಾಂಶುಪಾಲರಾದ ಸಯ್ಯದ್ ಉವೈಸ್ ಅಸ್ ಸಕಾಫ್ ದಿಕ್ಸೂಚಿ ಭಾಷಣ ಮಾಡ್ತಾರೆ. ಅದೇ ರೀತಿ ಗುಲ್ಶನ್ ಕಾರ್ಯಕ್ರಮದ ಚೀಫ್ ಪ್ಯಾಟ್ರನ್ ಅಬ್ದುಲ್ ಸಲಾಂ ಅಹಸನಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅದೇ ರೀತಿ ಹಲವಾರು ಗಣ್ಯ ಪ್ರಮುಖರು ಅತಿಥಿಗಳಾಗಿ ಭಾಗವಹಿಸ್ತಾರೆ. ಅದರಲ್ಲಿ ಮುಖ್ಯವಾಗಿ ಖ್ಯಾತ ಸಮಾಜ ಮುಖಂಡರುಗಳಾದ ಉದ್ಯಮಿಗಳೂ ಆದ ಜನಾಬ್ ಅಬ್ದುಲ್ ಲತೀಫ್ ಗುರುಪುರ, ಅಮೀನ್ ಹಾಜಿ HH ಕೋ, ಅಬ್ದುಲ್ ನಾಸರ್ ಮಬ್ರಾರ್ ಗೋಲ್ಡ್ ಇವರು ಭಾಗವಹಿಸುತ್ತಾರೆ. 7 ಗಂಟೆಗೆ ಕೇರಳದ ಫವಾಸ್ ಪಾಲಕ್ಕಾಡ್ ಕಲಾವಿದ ತಂಡದವರಿಂದ ಆಕರ್ಷಕವಾದ ಇಶಲ್ ಲೈಟ್ ಎಂಬಂತಹ ಪ್ರಕೀರ್ತನಾ ಗಾಯನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆಗಸ್ಟ್ 30 ಮತ್ತು 31ರಂದು ವಿದ್ಯಾರ್ಥಿಗಳ ಪ್ರತಿಭಾ ಪ್ರದರ್ಶನ ನಡೆಯಲಿಕ್ಕಿದೆ. ಇದರಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು 3 ತಂಡಗಳಲ್ಲಿ ಭಾಗವಹಿಸಲಿದ್ದಾರೆ. ಇಸ್ರಾ, ಹಿಜ್ರಾ ಮತ್ತು ಫತ್ಹ್ ಎಂಬ 3 ತಂಡಗಳನ್ನು ರಚಿಸಲಾಗಿದೆ. ಈ 3 ತಂಡಗಳ ಅಡಿಯಲ್ಲಿ ವಿದ್ಯಾರ್ಥಿಗಳು ತಮ್ಮ ಕಲಾ ಪ್ರದರ್ಶನವನ್ನು ನೀಡಲಿಕ್ಕಿದ್ದಾರೆ. ಹಾಗೆಯೇ 31ರಂದು ಸಾಯಂಕಾಲ ಈ ಕಾರ್ಯಕ್ರಮ ಸಮಾರೋಪಗೊಳ್ಳಲಿದೆ. ಸುಮಾರು 9 ಗಂಟೆಗೆ ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯುತ್ತದೆ. ಇದರಲ್ಲಿ ಪ್ರಶಸ್ತಿ ಪ್ರದಾನ ಹಾಗೂ ಬಹುಮಾನ ವಿತರಣೆ ಕಾರ್ಯಕ್ರಮ ನಡೆಯಲಿಕ್ಕಿದೆ.
ಪತ್ರಿಕಾಗೋಷ್ಠಿಯಲ್ಲಿ ಗುಲ್ಶನ್ ಕಲೋತ್ಸವದ ಚೇರ್ಮನ್ ಜುರಾಜ್ ವಿರಾಜ್ಪೇಟೆ, ಕನರ್ ಅಬ್ದುಲ್ ರೆಹಮಾನ್ ಕೊನಾಜೆ, ಬಿಶಾರತುಲ್ ಮದೀನಾ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಲುಕಾನುಲ್ ಅಕೀಂ ಕುತ್ತಾರ್, ಕಾರ್ಯದರ್ಶಿ ಮಜಾಮಿಲ್ ಲಾಡಿ ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.